ಎಲ್ರಿಗೂ ನಮಸ್ಕಾರ. ರೈತರ ಕಾಲುವೆಗಳಲ್ಲಿ ಇಲ್ಲೇನು ಹರಿ ಹರಿತಾ ಇದೆಯಲ್ಲ, ರೈತರ ಕಾಲುವೆಗಳಲ್ಲಿ ಹರಿಯುತ್ತಿರುವುದು ಬಿಳಿದಾದ ಮತ್ತು ಬೆಳ್ಳನೆಯ ಮಜ್ಜಿಗೆ ತರ ಇರುವಂತಹ ಒಂದು ನೀರು. ಆ ನೀರು ನೀರಲ್ಲ, ವಿಷ. ರೈಸ್ ಮಿಲ್ಗಳ ತ್ಯಾಜ್ಯ ಅದು. ರೈಸ್ ಮಿಲ್ಗಳಿಂದ ಹರಿಬಿಟ್ಟಂತಹ ವಿಷಕಾರಿ ಅಪಾಯಕಾರಿ ತ್ಯಾಜ್ಯ ಅನಿಲ ಅದು. ಭತ್ತದ ಕಣಜ ಎಂದು ಹೆಸರು ಮಾಡಿರುವ ಕಾರಟಗಿಯಲ್ಲಿ ಸುಮಾರು ಅರವತ್ತ ಅರವತ್ತರಿಂದ ಎಪ್ಪತ್ತಕ್ಕೂ ಅಧಿಕ ರೈಸ್ ಮಿಲ್ಗಳು ಇವೆ. ಈ ರೈಸ್ ಮಿಲ್ಗಳು ಕಂಡೀಷನ್ಗಳಿಗೆ ಪ್ರಕಾರವಾಗಿ ಸರ್ಕಾರ ಹಾಕಿಕೊಟ್ಟಿರುವ ಕಂಡೀಷನ್ಗಳ ನಿಯಮಾವಳಿಗೆ ಅನುಗುಣವಾಗಿ ಕೆಲಸ ಮಾಡ್ತಾ ಇದ್ದೇವೆಯಾ, ಕೆಲಸ ಮಾಡುತ್ತಿವೆಯಾ ಅಂದರೆ ಕೆಲವು ರೈಸ್ ಮಿಲ್ಗಳು ಕಂಡೀಷನ್ ಪಾಲಿಸ್ತಾ ಇಲ್ಲ. ಹೌದು ವೀಕ್ಷಕರೇ, ಕಾರಟಗಿಯ ತಾಲೂಕಿನ ಮರ್ಲಾನಹಳ್ಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ರವಿನಗರದ ಕೆಲವು ರೈಸ್ ಮಿಲ್ಗಳು ಎಲ್ಲ ಕಂಡೀಷನ್ಗಳನ್ನು ಗಾಳಿಗೆ ತೂರಿವೆ. ವಿಷಕಾರಿ ಅನಿಲವನ್ನು, ವಿಷಕಾರಿ ತ್ಯಾಜ್ಯವನ್ನು ಇವತ್ತು ರೈತರ ಕಾಲುವೆಗಳಿಗೆ ಹರಿಬಿಡುತ್ತಿವೆ. ಈ ರೀತಿ ಹರಿಬಿಡುವುದರಿಂದ ಏನಾಗುತ್ತೆ? ಪರಿಸರ ಮಾಲಿನ್ಯ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇದೆ. ರೈತರ ಫಲವತ್ತತೆಯಾದ ಭೂಮಿಗಳು ಇವತ್ತು ಸವಳು ಭೂಮಿಗಳಾಗಿ ಪರಿವರ್ತನೆಗೊಂಡಿವೆ. ಈಗಾಗಲೇ ಹಲವು ಬಾರಿ ನಮ್ಮ ಸುದ್ದಿವಾಹಿನಿಯಲ್ಲಿ ಈ ಬಗ್ಗೆ ಎಚ್ಚರಿಸಿವಿ ಹಾಗೂ ಈ ಬಗ್ಗೆ ಸಾರ್ವಜನಿಕರು ಏನು ಹೇಳಿದ್ದಾರೆ ಎಂಬುದು ಕೂಡ ನಾವು ಅಧಿಕಾರಿಗಳ ಗಮನಕ್ಕೆ ಕೂಡ ತಂದಿದ್ದೀವಿ. ಇವತ್ತು ನಾವು ನೇರವಾಗಿ ಇವತ್ತು ಯಾವ ರೀತಿ ರೈಸ್ ಮಿಲ್ಗಳ ತ್ಯಾಜ್ಯ ಅನಿಲ ಮತ್ತು ತ್ಯಾಜ್ಯ ನೀರು ಯಾವ ರೀತಿ ರೈತರ ಹೊಲಗಳಿಗೆ ಬಿಡ್ತಾ ಇದ್ದಾರೆ, ರೈತರ ಕಾಲುವೆಗಳಿಗೆ ಬಿಡ್ತಾ ಇದ್ದಾರೆ ಎಂಬುದನ್ನು ಇವತ್ತು ನಾವು ಕಂಡೀಷನ್ ಆಗಿ ನೇರವಾಗಿ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಪರಿಸರ ಇಲಾಖೆಗೆ ನಾವು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅಧಿಕಾರಿಗಳೇ, ನೀವು ಹಾಕಿಕೊಟ್ಟಿರುವ ಕಂಡೀಷನ್ಗಳನ್ನು ಬ್ರೇಕ್ ಮಾಡಿ, ನೀವು ಹಾಕಿಕೊಟ್ಟಿರುವ ನಿಯಮಾವಳಿಗಳನ್ನು ಗಾಳಿಗೆ ತೂರಿರುವಂತಹ ಅದು ಯಾವುದೇ ರೈಸ್ ಮಿಲ್ಗಳಾಗಲಿ ಅವುಗಳ ಪರವಾನಗಿಯನ್ನು ಈ ಕೂಡಲೇ ನೀವು ರದ್ದು ಮಾಡಬೇಕು. ರದ್ದು ಮಾಡದಿದ್ದರೆ ಏನಾಗುತ್ತದೆ? ರದ್ದು ಮಾಡದಿದ್ದರೆ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ. ರದ್ದು ಮಾಡದಿದ್ದರೆ ರೈತರ ಫಲವತ್ತತೆಯಾದ ಭೂಮಿ ನಾಶವಾಗುತ್ತದೆ, ಪರಿಸರ ಮಾಲಿನ್ಯವಾಗುತ್ತದೆ.
ಮಿಲಿ ನೀರು ಬ್ಯಾಡ್ರಿ ನಮಗ, ವಾಸನೆ ಬರ್ತೈತ್ರಿ. ಇಲ್ಲೇ ಮಂದಿ ವಾಂತಿ ಬೇದಿ ಐತೈತ್ರಿ. ನಮ್ಗ್ ಒಟ್ಟ ಬ್ಯಾಡ ಬ್ಯಾಡ ಯಾಕಂದ್ರ ಕಳ್ಸ್ರಿ ನಮ್ಗ್ ಬ್ಯಾಡ್ರಿ ಕ್ಯಾಂಪಿಗೆ. ಅವ್ ರವಿನಗರ್ಲಿಂದ ಬರ್ತಾವ್ರಿ.
ವಾಸನೆ ಕೊಡ್ಲಾರ್ದೆ ಹೋಗ ಬರೋ ಮಂದಿಗೂ ಬೇಜಾರಾಗೈತಿ ಇಲ್ಲಿ. ಅಷ್ಟು ನಮ್ಮ ಕ್ಯಾಂಪಿಗೆ ಬೇಜಾರಾಗೈತೆ ಅಂದ್ರೆ ಈ ಮಿಲ್ ನೀರು ಬರಬಾರ್ದು. ಬ ಅದು ಎಲ್ಲಿದ್ದ ಇಲ್ಲಿ ರವಿನಗರಲಿದ್ದ ಬರಾಕತ್ತಾವಂತ್ರಿ. ಬಂದಾವಂದ್ರೆ ನಾವು ಕೈಲಿ ಆದಷ್ಟು ನೂರೈವತ್ತು ರೂಪಾಯಿ ಪೆಟ್- ನೀವು ಪರ್ಮಿಷನ್ ಕೊಟ್ರೆ ನೂರೈವತ್ತು ರೂಪಾಯಿ ಪೆಟ್ರೋಲ್ ತೊಗೊಂಡೋಗಿ.
ಈ ವಾಸನೆ ಕೂಡ ತಡೆದಾಗಲ್ಲ ನಮಗ. ರೋಗ ಜಡ್ಡು ಪೂರಾ ಪರಿಹಾರ ಏ ಬೇಕಾತಾವ್. ಎರಡು ಸುಮಾರು ಮೂರ್ ನಾಲ್ಕು ವರ್ಷಲಿದ್ದ ಬರಾಕತೈತಿ ಅದು. ಹೇಳ್ತಾ ಎಮ್ ಎಲ್ ಎನು ಕಿವಾಗ ಹಾಕನಾಗಿಲ್ಲ. ಬರ್ತಾರ, ಹೇಳ್ತಾರ, ಹಾ ಆಯ್ತ್ರಿ ನೋಡೋಣ, ಎರಡು ಎಕರೆ ಹೊಲ ಕೊಡ್ತೀವಿ ಅಂತ. ಎಕರೆ ನಮ್ಗೆ ಎದಕ್ ಬೇಕ್ರಿ ಅದು? ನೀರ್ ಬರ್ಲಾರ್ದಂಗ ಇದ್ರ ಸಾಕು ನಮ್ಗ. ಬೇಜಾನ್ ಹೊಲಗಳಿಗೂ ಹಾಳಾಗಿ ಆ ತರ ಏನನ್ನ ಬಂದ್ರ ಅಂದ್ರೆ ಇನ್ನು ಎದ್ದೇಳ್ತಾರ ರೈತರು, ಕ್ಯಾಂಪ್ನರೇ ಎದ್ದೇಳ್ತೀವಿ. ಅವು ಮಿಲ್ ಏನಾಗ್ತಿಲ್ಲ. ಹಾ, ನಮ್ ಹೋದ್ರ ದುಡಿಯೋ ದುಡ್ಡು ಹೋದ್ರ ಪರವಾಗಿಲ್ಲ ನಮ್ಗ. ಹಾ, ಅದನ್ನ ಏನು ಮತ್ತ ನಾವು ಮುಂದಿನ ಸೂಚನೆ ಹೇಳಾಕತ್ತೀವಿ. ಈಗಾಗಲೇ ಇವ್ರಿಗೆ ಹೇಳಿವಿ, ಇವ್ರಿಗೆ ಹೇಳಿವು, ಅಲ್ಲಿದ್ದ ಇವ್ರಿಗೆ ದಡಸೂರು ಬಸವರಾಜ್ಗೂ ಹೇಳಿವಿ. ಎಲ್ಲಾರು ನೋಡ್ಯಾರ ಅವ್ರು ಮೂಸು ನನ್ನ.
ಅಷ್ಟ ಜೀವನ, ಅದಷ್ಟ ಜೀವನ. ಅದನ್ನ ತಲೆ ತಲೆಗೆ ಹಾಕ್ಯನಾರ ಯಾರಿಲ್ಲ. ದಯವಿಟ್ಟು ನಮಗೆ ಎಲ್ಲರಿಗೆ ಪಂಚಾಯತ್ ಮತ್ತೆ ಪಂಚಾಯತ್ ಎಲೆಕ್ಷನ್ ಬರ್ತೈತಲ್ರಿ, ಮತ್ತೆ ಅವಾಗ ಎಲ್ಲರಿಗೂ ಹೇಳಿವಿ, ಆಯ್ತಮ್ಮ ಮಾಡಿಸ್ಕೊಡ್ತೀವಿ. ಒಬ್ರಿಗೆ ಹೇಳಿಲ್ಲ ಪಂಚಾಯತ್ ಎಲೆಕ್ಷನ್ ಬಂದಾಗ. ಮತ್ತೆ ಆಮೇಲೆ ಇದು ಈಗ ಮೊನ್ನೆ ಆತಲ್ಲ ಆ ಎಲೆಕ್ಷನ್ಗೆ ಹೇಳಿವಿ. ಆ ಮತ್ತೆ ತಾಲೂಕ್ ಪಂಚಾಯತಿ ನಿಂತ್ಕೊಂಡಾಗನು ಹೇಳಿವ್ರಿ. ಇಂದಾಗ ಹೇಳಿ ಕೈ ಕಾಲು ಹಿಡ್ಕೊಳೋದ್ರೆ ಎಲ್ಲಾರು ಏನ್ ಮಾಡ್ತಾರ ಏನು ಗೊತ್ತಿಲ್ಲ. ಅಂದ್ರೆ ನಮ್ದು ಇದು ಕುಡುಕ ಕ್ಯಾಂಪು, ಊರು ಕ್ಯಾಂಪು, ನಮ್ಮ ಕೂಗು ಅವ್ರಿಗೆ. ನಾವ್ ಏನ್ ಮಾಡ್ಬೇಕಂದ್ರ ನಾವ್ ಹೆಣ್ಣು ಗಂಡು ನಿಂತ್ಕೊಂಡ್ ಅಲ್ಲಿ ನಿಂದಿರ್ಬೇಕು ಒಂದ್ ದಿವ್ಸ. ನಾವ್ ಯಾಕಂದ್ರ ಅವ್ರು ಕೊಡೋದ್ ಅವ್ರ ಏನ್ ಐವತ್ತು ನೂರು ಕೊಡೋದು ಬ್ಯಾಡ ನಮಗೆ. ನಮಗೆ ಅದು ಒಂದು ಬಂದ್ ಮಾಡ್ಲ. ಅವ್ರ ಐವತ್ತು ನೂರು ಕೊಟ್ರೆ ನಾವ್ ತಿಂತು. ಜಡ್ಡು ಬಂದ್ರೆ ಎಲ್ಲಿ ಇಡ್ಬೇಕ್ರಿ? ಐದ್ ಸಾವಿರ ಹತ್ತು ಸಾವಿರ ಈಗ ಬಂದಾವಿಲ್ಲ ಜರಗಳು, ಎಂತೆಂತ ಜರಗಳು ಬಂದಾವ. ಆ ಜರಗಳ್ಗನ ಇವ್ರು ಹೌದು ಇದು ಎದಕ್ ಅಡ್ಡಾಡ್ತಾರ ಅಂಬೋದು. ಇವ್ರು ಇಲ್ಲಿ ಎಲೆಕ್ಷನ್ ಹಾಕೊಂಡಾರ ಊಟ ಮಾಡ್ತಾರ ಇಲ್ಲ ನನ್ನ ಬೇಯವಡ್ರಕ. ನಾವು ನಮ್ಮ ಕ್ಯಾಂಪ್ನಾಗ ಇರ್ಬೇಕು. ನಾವು ಬಡವ್ರು, ಅವ್ರ ಆಸ್ತಿ ಅಂತಸ್ತು ನಮಗೆ ಇಷ್ಟಪಟ್ಟಾರ, ಅವ್ರು ಮಾಡ್ಕೊಂಡಾರ. ನಮ್ಮ ಜೀವನ ಅಷ್ಟ ಬೇಸಿರಲ್ಲ ನಮಗೆ.